ಕಳೆದ ಒಂದೂವರೆ ತಿಂಗಳಿನಿಂದ ನಟ ದರ್ಶನ್ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿದ್ದಾರೆ. ಇದೀಗ ಅವರ ವಿಷಯಗಳು ಒಂದರ ಮೇಲೊಂದರಂತೆ ಆಚೆ ಬರ್ತಾ ಇದ್ದು, ಏಕಾಏಕಿ ದರ್ಶನ್ ಮತ್ತು ಸೃಜನ್ ದೂರ ಆಗಿದ್ಯಾಕೆ, ಗಿರಿಜಾ ಲೋಕೇಶ್ ಬಾಯಿಂದ ಬಂದ ಸತ್ಯ ಏನು ಅಂತ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಒಂದು ಟೈಮ್ನಲ್ಲಿ ಕನ್ನಡದ ನಟ ದರ್ಶನ್ಗೆ ಸೃಜನ್ ಲೋಕೇಶ್ ಕ್ಲೋಸ್ ಫ್ರೆಂಡ್ ಆಗಿದ್ರು. ಸದಾ ಜೊತೆಯಲ್ಲಿ ಕಾಣಿಸಿಕೊಳ್ತಾ ಇದ್ದ ದರ್ಶನ್ ಸೃಜನ್ ಏಕಾಏಕಿ ದೂರ ಆಗಿಬಿಟ್ರು. ದರ್ಶನ್ ಸೃಜನ್ ಸ್ನೇಹ ಕಂಡ ಅಭಿಮಾನಿಗಳು ಇವರಿಬ್ಬರಿಗೆ ಗಜ ಸೃಜ ಅಂತಲೇ ನಾಮಕರಣ ಮಾಡಿದ್ರು. ಚಾಲೆಂಜಿಂಗ್ ಸ್ಟಾರ್, ಟಾಕಿಂಗ್ ಸ್ಟಾರ್ ಅಂತಲೂ ಫ್ಯಾನ್ಸ್ ಇವರನ್ನ ಪ್ರೀತಿಯಿಂದ ಕರೀತಾ ಇದ್ರು. ಇನ್ನು ದರ್ಶನ್ ಮತ್ತು ಸೃಜನ್ ಫ್ರೆಂಡ್ಶಿಪ್ ಬಗ್ಗೆ ಮಾತನಾಡಿರುವ ಗಿರಿಜಾ ಲೋಕೇಶ್ ಅವರು, ನನ್ನ ಮಗ ಸೃಜನ್ ಮತ್ತು ದರ್ಶನ್ ಗಳಸ್ಯ ಕಂಠಸ್ಯ ತರಹ ಇದ್ದರು. ಒಂದೇ ತರಹ ಉಂಗುರ ಮಾಡಿಸಿದ್ರು, ಒಂದೇ ತರಹದ ಕಡಗವನ್ನ ಹಾಕಿಕೊಂಡಿದ್ರು. ಈ ತರಹ ಇದ್ದವರು ಹಾಗೆ ದೂರ ಆಗಿಬಿಟ್ರು ಅಂದಿದ್ದಾರೆ. ಯಾಕ್ರೋ ನೀವಿಬ್ರು ಮಾತಾಡ್ತಾ ಇಲ್ಲ ಅಂತ ಒಮ್ಮೆ ದರ್ಶನ್ ಬಳಿ ಗಿರಿಜಾ ಲೋಕೇಶ್ ನೇರವ ನೇರವಾಗಿ ಕೇಳಿದ್ರಂತೆ. ಆಗ ಅಯ್ಯೋ ಅವನದ್ದು ನಂದು ಇದ್ದದ್ದೇ ಬಿಡಮ್ಮ ಅಂತ ದರ್ಶನ್ ಹೇಳಿದ್ರಂತೆ. ದರ್ಶನ್ ತಂದೆಗೆ ಆರೋಗ್ಯ ಸಮಸ್ಯೆ ಇತ್ತು. ತಾಯಿನೇ ಕಿಡ್ನಿ ಕೊಟ್ರು. ಹಾಲು ಮಾರಿ ಜೀವನ ಮಾಡ್ತಾ ಇದ್ರು. ಅವರ ಕಷ್ಟದ ದಿನಗಳನ್ನ ನಾನು ನೋಡಿದ್ದೇನೆ. ದರ್ಶನ್ ಫೀಲ್ಡ್ಗೆ ಬಂದಾಗ ಎಷ್ಟು ಚೆನ್ನಾಗಿದ್ದ, ಸಕ್ಕರೆ ಬೊಂಬೆ ಥರ ಇದ್ದ. ದರ್ಶನ್ ಸಿನಿಮಾಗೆ ಬಂದಾಗ ನನಗೆ ತುಂಬ ಖುಷಿಯಾಗಿತ್ತು. ತುಂಬ ವಿನಮ್ರತೆಯಿಂದ ಸೌಮ್ಯವಾಗಿದ್ದ ಹುಡುಗ ಈಗ ರೌದ್ರಾವತಾರ ಅಂದರೆ ಖಂಡಿತ ನಂಬೋಕೆ ಆಗಲ್ಲ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಜೈಲಿಗೆ ಹೋಗಿರೋ ಬಗ್ಗೆ ಹೇಳಿದ ಗಿರಿಜಾ ಲೋಕೇಶ್, ನನಗೀಗ ತುಂಬ ಸಂಕಟ ಆಗ್ತಾ ಇದೆ. ಇದು ಯಾಕೆ ಆಯಿತು, ಯಾರಿಂದ ಆಯಿತು ನಮಗೇನು ಗೊತ್ತಿಲ್ಲ. ಈ ಘಟನೆಯನ್ನ ಜೀರ್ಣಿಸಿಕೊಳ್ಳಲು ಆಗ್ತಾ ಇಲ್ಲ. ಎಲ್ಲರಿಗೂ ನ್ಯಾಯ ಸಿಗಬೇಕು ಅಂತ ತಿಳಿಸಿದ್ದಾರೆ.